Ponnajji, ರಾಮನ ಹೆಂಡತಿ ಸೀತೆ ಭೂತಾಯಿ ಮಗಳು ಅಂತ ಓದಿದೆ, ಅದು ಸತ್ಯನಾ?
ಸೀತೆ ಜನಕರಾಜನ ಮಗಳು ಅಲ್ವಾ?
ನೀವಿಬ್ಬರೂ ಹೇಳೋದು ಸರಿಯಾಗೇ ಇದೆ. ಇರಿ, ಅದು ಹೇಗೆ ಅಂತ ಸೀತೆಯ ಜನ್ಮ ರಹಸ್ಯವನ್ನು ಇವತ್ತು ಹೇಳ್ತೀನಿ. ಸೀತಾಮಾತೆ ಜನಕ ಮಹಾರಾಜನ ಸಾಕು ಮಗಳು, ಪುರುಷೋತ್ತಮನಾದ ಶ್ರೀರಾಮನ ಮಡದಿ ಅಂದರೆ ಹೆಂಡತಿ, ರಘುಕುಲದ ಅರಸನಾದ ದಶರಥನ ಕುಲವಧು ಅಂದರೆ ಸೊಸೆ, ಲವಕುಶರ ಜನನಿ ಕೂಡ ಆಗಿದ್ಲು. ಮಗಳಾಗಿ, ಪತ್ನಿಯಾಗಿ, ಸೊಸೆಯಾಗಿ, ತಾಯಿಯಾಗಿ ಅವಳು ತನ್ನ ಕರ್ತವ್ಯಕ್ಕೆ ಚ್ಯುತಿ ಬರದ ಹಾಗೆ ನಿಭಾಯಿಸಿದವಳು. ತಾನು ಬದುಕಿದ ರೀತಿಯಿಂದ ಅವಳು ಇವತ್ತಿಗೂ ಕೂಡ ಜನರ ಮನಸ್ಸಿನಲ್ಲಿ ನೆಲೆ ನಿಂತಿದ್ದಾಳೆ. ಆದರೆ ಅವಳ ಹುಟ್ಟಿನ ರೀತಿ ಮಾತ್ರ ತುಂಬ ಸೋಜಿಗದ್ದಾಗಿತ್ತು. ಮಿಥಿಲೆಯ ರಾಜ ಜನಕ ಮಹಾರಾಜ, ಆತ ಪ್ರಜಾಪಾಲಕನಾಗಿದ್ದ. ನೀತಿ ಧರ್ಮಗಳ ಸೂಕ್ಷ್ಮತೆಯ ಬಗ್ಗೆ ಸ್ಪಷ್ಟವಾದ ಅರಿವು ಅವನಿಗಿತ್ತು. ಹೀಗಿರಬೇಕಾದ್ರೆ ಮಿಥಿಲಾ ನಗರದ ಮೇಲೆ ಒಂದ್ಸಲ ಬರಗಾಲದ ಬರಸಿಡಲು ಅಪ್ಪಳಿಸಿಬಿಡುತ್ತೆ. 12 ವರ್ಷಗಳ ಕಾಲ ಮಳೆನೇ ಇಲ್ಲವಾಗುತ್ತೆ. ಈ ದೀರ್ಘಕಾಲದ ಕ್ಷಾಮದಿಂದ ಜನರೆಲ್ಲ ತತ್ತರಿಸಿ ಬಿಡ್ತಾರೆ. ಪ್ರಾಣಿ ಪಕ್ಷಿಗಳು ನೀರಿಲ್ಲದೆ ಸಾವಿನ ಅಂಚಿನಲ್ಲಿದ್ದವು. ಮಳೆ ಇಲ್ಲದೆ ಬೆಳೆ ಇಲ್ಲದೆ ಜನರು ಕಂಗೆಟ್ಬಿಟ್ಟಿದ್ರು. ಹೇ ವರುಣದೇವ, ಏಕಾಗಿ ಈ ನಿರಂತರವಾದ ಕೋಪ ಈ ಮಿಥಿಲಾ ನಗರಿಯ ಮೇಲೆ? ಏಕೆ ಈ ಭೀಕರ ಬರಗಾಲ? ನಗರದಲ್ಲಿ ಮಳೆ ಇಲ್ಲದೆ ಬೆಳೆ ಇಲ್ಲದೆ ಹಾಹಾಕಾರವೆದ್ದುಬಿಟ್ಟಿದೆ. ಪ್ರಾಣಿ ಪಕ್ಷಿಗಳ ಸಂಕುಲ ಅವಸಾನದತ್ತ ಸಾಗ್ತಾ ಇದೆ. ಹೀಗೆ ನಡೆದರೆ ಎಲ್ಲವೂ ಸರ್ವನಾಶವಾಗಿಬಿಡುತ್ತೆ. ಮಳೆ ಬರ್ಸಿ ನಮ್ಮನ್ನು ಸಲಹು ದೇವ ಅಂತ ಪ್ರತಿ ವರ್ಷ ವರುಣನನ್ನು ಪ್ರಾರ್ಥನೆ ಮಾಡುವುದು ಜನಕ ಮಹಾರಾಜನಿಗೆ ಅಭ್ಯಾಸವೇ ಆಗೋಗ್ಬಿಟ್ಟಿತ್ತು. ಆತ ರಾಜ ಬೊಕ್ಕಸದಿಂದ ಹಣವನ್ನು ಬಿಡುಗಡೆ ಮಾಡಿ ಕುಡಿಯೋಕೆ ನೀರು, ಆಹಾರದ ವ್ಯವಸ್ಥೆಯನ್ನು ಮಾಡಿ ಜನರ ಕಷ್ಟ ನಿವಾರಣೆಗೆ ರಾಜನಾಗಿ ಶತ ಪ್ರಯತ್ನ ಮಾಡ್ತಾ ಇದ್ದ. ಇಂದಲ್ಲ ನಾಳೆ ಮಳೆ ಬಂದೇ ಬರುತ್ತೆ, ಮಿಥಿಲೆ ಕ್ಷಾಮದ ಸಾವು ನೋವಿನ ಗೋಳಿನಿಂದ ಹೊರಗೆ ಬರುತ್ತೆ ಅಂತ ನಿರೀಕ್ಷೆ ಮಾಡ್ತಾ ಇದ್ದ ಜನಕ ಮಹಾರಾಜ. ಜನರು ಕೂಡ ಅದೇ ಪ್ರತೀಕ್ಷೆಯಲ್ಲಿದ್ದರು. ಆದರೆ ಅವರು ನಿರೀಕ್ಷೆ ಮಾಡಿದ ದಿನ ಮಾತ್ರ ಬರಲೇ ಇಲ್ಲ. ಆಗ ಜನಕ ಮಹಾರಾಜ ಪರಿಹಾರಕ್ಕೆ ಅಂತ ಬ್ರಹ್ಮರ್ಷಿ ವಶಿಷ್ಠರ ಹತ್ರ ಬಂದು ಕೇಳ್ತಾನೆ. ಮುನಿವರ್ಯ, ಪ್ರಜೆಗಳ ಆಕ್ರಂದನ ಮುಗಿಲು ಮುಟ್ಟಿದೆ. ಕಾಯೋದಂದರೆ ಇನ್ನೆಷ್ಟು ಕಾಲ ಕಾಯೋದು ಋಷಿವರ್ಯರೇ? ಮಿಥಿಲಾ ನಗರವು ಕಷ್ಟದ ಕಾರ್ಮೋಡಗಳಿಂದ ಆವರಿಸಿಬಿಟ್ಟಿದೆ. ಕರಿ ಮೋಡ ಚದುರಿ ಬೆಳ್ಳಿ ಮಿಂಚು ಕಾಣೋದು ಯಾವತ್ತು? ಮಳೆ ಬರೋದು ಯಾವತ್ತು? ಗುರುಗಳಾದ ನೀವು ಪರಿಹಾರವನ್ನು ಸೂಚಿಸಿ ನಮ್ಮನ್ನು ಅನುಗ್ರಹಿಸಿ ಅಂತ ವಿನಂತಿಸ್ತಾನೆ.
ಮಿಥಿಲೆಯ ಕಾಲಸ್ಥಿತಿಯನ್ನು ವಶಿಷ್ಠರು ಅರ್ಥಕೊಂಡಿದ್ರು. ಅವರು ಜನಕನಲ್ಲಿ ಧೈರ್ಯವನ್ನು ತುಂಬ್ತಾ, ಜನಕ ಮಹಾರಾಜನೇ, ಮಿಥಿಲೆಯ ಈ ದುರ್ಭರವಾದ ಸ್ಥಿತಿ ಸದ್ಯದಲ್ಲೇ ಕೊನೆಗಾಣುತ್ತೆ. ಪರಮೇಶ್ವರನ ಕೃಪಾದೃಷ್ಟಿ ಈ ನಗರದ ಮೇಲೆ ಬೀಳುತ್ತೆ. ಮಿಥಿಲೆ ಸಂಪದ್ಭರಿತವಾಗುತ್ತೆ. ಒಂದು ಮನ್ವಂತರದ ಮುನ್ನುಡಿಯಾಗಿ ಇವೆಲ್ಲ ಘಟನೆಗಳು ನಡೀತಾ ಇವೆ ಅಷ್ಟೇ. ಹೋಗು ಜನಕ, ಬರಡಾಗಿರುವ ಮಿಥಿಲೆಯ ಭೂಮಿಯನ್ನು ನೀನೇ ಉಳುಮೆ ಮಾಡು. ಈ ಕಾರ್ಯದಿಂದಲೇ ಎಲ್ಲವೂ ಶುಭವಾಗುತ್ತೆ ಅಂತ ಹಾರೈಸಿ ಕಳಿಸ್ತಾರೆ.
ಮಿಥಿಲೆ ಬರಡಾಗಿರೋದಕ್ಕೂ ಜನಕ ಭೂಮಿ ಉಳೋದಕ್ಕೂ ಏನ್ ಸಂಬಂಧ ಅಂತ.
ಜನಕ ಭೂಮಿಯನ್ನ ಉತ್ರೆ ಮಿಥಿಲಾ ನಗರ ಹೇಗೆ ಶ್ರೀಮಂತ ಆಗುತ್ತೆ?
ಅದು ಹೇಗೆ ಅಂತ ನೋಡೋಣ ಈಗ. ಜನಕ ಮಹಾರಾಜ ವಶಿಷ್ಠರ ಈ ಉತ್ತರದಿಂದ ತುಂಬ ಗೊಂದಲಕ್ಕೆ ಒಳಗಾಗ್ತಾನೆ. ಏನಿದು, ಉಳುಮೆಗೂ ಮಿಥಿಲೆ ಶ್ರೀಮಂತವಾಗುವುದಕ್ಕೂ ಎಲ್ಲಿಂದೆಲ್ಲಿಯ ಸಂಬಂಧ? ನಾನು ಉತ್ತರೆ ಮಳೆ ಹೇಗೆ ಆದೀತು ಅಂತ ತಲೆಯನ್ನು ಕೆಡಿಸ್ಕೊಳ್ತಾನೆ. ಕೊನೆಗೆ ಇದು ಮಹಾತ್ಮರ ಆದೇಶ ಅಂತ ತಿಳಿದು ಅರಮನೆಯ ಶ್ರೇಷ್ಠ ಆಭರಣಗಳಿಂದ ನೇಗಿಲೊಂದನ್ನು ತಯಾರು ಮಾಡಿಸ್ತಾನೆ. ಶುಭ ದಿನದಂದು ಜನಕ ಮಹಾರಾಜ ಸ್ವತಃ ತಾನೇ ಬರಡು ಭೂಮಿಗೆ ಇಳಿದು ಉಳುಮೆ ಮಾಡೋಕ್ಕೆ ಹೊರಡ್ತಾನೆ. ಮಿಥಿಲೆಗೆ ಮಿಥಿಲಿಯೇ ಈ ದೃಶ್ಯವನ್ನು ಕಣ್ತುಂಬಿಸ್ಕೊಳ್ಳೋಕ್ಕೆ ನೆರೆದಿತ್ತು. ಎಲ್ಲರೂ ಆಶ್ಚರ್ಯಚಕಿತರಾಗಿ ತಮ್ಮ ರಾಜ ಸ್ವತಃ ಉಳುಮೆ ಮಾಡೋದನ್ನು ನೋಡ್ತಾ ಇದ್ರು. ರಾಜ ವಿನಮ್ರನಾಗಿ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ 2-3 ಸಾರಿ ನೇಗಿಲಿನಿಂದ ಬರಡು ಭೂಮಿಯನ್ನು ಉಳ್ತಾನೆ. ಮತ್ತೊಂದು ಸಲ ಉಳಕ್ಕೆ ಅಂತ ಹೋದಾಗ ನೇಗಿಲಿಗೆ ಬಹಳ ಬಲವಾದ ಒಂದು ತಡೆ ಉಂಟಾಗುತ್ತೆ. ಅದೇನಿರ್ಬೋದು ಅಂತ ನೋಡೋಕ್ಕೆ ಸುತ್ತಲೂ ಅದನ್ನು ಅಗೀಲಾಗುತ್ತೆ. ಆಗ ವಸ್ತ್ರ ಮುಚ್ಚಿದ ಮಂಕರಿ ಕಾಣತ್ತೆ, ಅಂದರೆ ಒಂದು ಬುಟ್ಟಿ ಕಾಣತ್ತೆ. ಮಂಕರಿಯ ಮುಸುಕನ್ನು ತೆಗೆದಾಗ ಅದರಲ್ಲಿ ಆಗ ತಾನೇ ಜನ್ಮ ತಾಳಿದ ಪುಟ್ಟ ಹೆಣ್ಣು ಶಿಶುವೊಂದು ಕಣ್ಣನ್ನು ಪಿಳಿ ಪಿಳಿ ಮಾಡ್ತಾ ಮಲಗಿತ್ತು. ಜನಕ ಮಹಾರಾಜ ಮತ್ತೆ ನೆರೆದ ಮಿಥಿಲಿಯ ಪ್ರಜೆಗಳು ದಿಗ್ಮೂಢರಾಗ್ತಾರೆ. ಜನಕ ಮಹಾರಾಜ ಮಗುವನ್ನು ಕೈಗೆತ್ತಿಕೊಂಡ ಕ್ಷಣದಲ್ಲೇ 12 ವರ್ಷಗಳಿಂದ ಬರಗೆಟ್ಟು ನಿಂತಿದ್ದ ಮಿಥಿಲಿಯ ಮೇಲೆ ವರ್ಷಧಾರೆ ಆಗುತ್ತೆ. ಪ್ರವಾಹ ತರುವಂತಹ ಮಳೆ ಬರುತ್ತೆ. ಆ ಮಳೆಯಲ್ಲಿ ಪ್ರಜೆಗಳೆಲ್ಲ ಮಿಂದೆದ್ದು ಕುಣಿತಾರೆ. ಇದೆಲ್ಲವೂ ಕೂಡ ಭೂಮಿಯ ಒಡಲಲ್ಲಿ ದೊರಕಿದ ಆ ಶಿಶುವಿನಿಂದ ಆಯಿತು ಅಂತ ಅವರೆಲ್ಲ ಮಾತಾಡ್ಕೊಳ್ತಾರೆ. ರಾಜ ಜನಕನಂತೂ ಮಕ್ಕಳಿಲ್ಲದ ತಮಗೆ ಪರಮೇಶ್ವರನೇ ಈ ಹಸುಗೂಸನ್ನ ಪ್ರಸಾದವಾಗಿ ನೀಡಿದ್ದಾರೆ ಅಂತ ಸಂಭ್ರಮಿಸ್ತಾನೆ. ರಾಜ ಜನಕ ಮತ್ತು ರಾಣಿ ಸುನೈನ ಇಬ್ಬರೂ ಕೂಡ ಸಂತೋಷದಿಂದ ಮಗುವನ್ನು ತಮ್ಮ ಮಡಿಲಲ್ಲಿ ಎತ್ತುಕೊಂಡು ಅರಮನೆಯತ್ತ ಸಾಕ್ತಾರೆ. ಮತ್ತೆ ಮಗುವನ್ನು ಶಿವನ ಮೂರ್ತಿಯ ಮುಂದೆ ಇರಿಸಿ ಆಶೀರ್ವಾದವನ್ನು ಪಡೆಯೋಕೆ ಮುಂದಾಗ್ತಾರೆ.
ಆಗ ಒಂದು ಪವಾಡ ನಡೆಯುತ್ತೆ. ಎದುರಲ್ಲಿ ಇಟ್ಟ ಶಿವಧನುಸ್ಸನ್ನು ಆ ಎಳೆಗೂಸು ತನ್ನ ಕಿರು ಬೆರಳಿನಲ್ಲಿ ಎತ್ತುಬಿಡುತ್ತೆ. ರಾಜ ಈ ದೃಶ್ಯವನ್ನು ಕಂಡು ಚಕಿತನಾಗಿ ಮಿಂಚು ಹೊಡೆದವನ ಹಾಗೆ ನಿಂತು ಬಿಡ್ತಾನೆ. ರಾಣಿ ಸುನೈನ ಮೂಕ ವಿಸ್ಮಿತಳಾಗ್ತಾಳೆ. ಪ್ರಜೆಗಳು ಇದೇನಾಯಿತು ಅಂತ ಅರ್ಥೈಸಿಕೊಳ್ಳಕ್ಕಾಗದೆ ಹಾಗೆಯೇ ಗರಬಡಿದು ನಿಂತು ಬಿಡ್ತಾರೆ. ಹೀಗೆ ಸೀತೆ ತಾನು ಪರಮೇಶ್ವರನ ವರಪ್ರಸಾದದಿಂದ ಜನಿಸಿದವಳು ಅಂತ ಸಿದ್ಧಪಡಿಸ್ತಾಳೆ. ಆದರೆ ಮಗುವನ್ನು ಎತ್ತಿಕೊಂಡ ಜನಕ ಮಹಾರಾಜ ದಾರಿ ತಪ್ಪಿದ ದಾರಿ ಹೋಕನ ಹಾಗೆ ಏನೂ ತೋಚದೆ ಸುಮ್ಮನೆ ಹಾಗೆ ನಿಂತುಬಿಡ್ತಾನೆ. ಭಯ ಒಂದು ಅವನನ್ನು ಆವರಿಸ್ಕೊಳ್ಳುತ್ತೆ. ಆತ ಅಲ್ಲೇ ಉಪಸ್ಥಿತರಾಗಿದ್ದ ಯಾಜ್ಞವಲ್ಕರನ್ನು ಕೇಳ್ತಾನೆ, ಮುನಿವರ್ಯರೇ, ಅತಿರಥ ಮಹಾರಥರು ಈ ದಿವ್ಯ ಧನುಸ್ಸನ್ನು ಎತ್ತಲಾರದಷ್ಟು ಭಾರವಾಗಿದೆ ಈ ಶಿವಧನುಸ್ಸು. ಹಾಗಿರುವಾಗ ಈ ಎಳೆ ಕಂದಮ್ಮ ಅದು ಹೇಗೆ ತನ್ನ ಕಿರು ಬೆರಳಿನಿಂದ ಎತ್ತುಬಿಟ್ಟಿದೆ? ಇದು ಮಿಥಿಲಾ ನಗರಕ್ಕೆ ಶುಭಕಾರಕವೋ ಅಥವಾ ಮುಂದೆ ಬರಲಿರುವ ಯಾವುದೋ ಅನಾಹುತಕ್ಕೆ ಸೂಚನೆಯೋ ಅಂತ ವಿಹ್ವಲನಾಗಿ ಕೇಳ್ತಾನೆ. ಆಗ ಯಾಜ್ಞವಲ್ಕರು, ಮಹಾರಾಜ, ಪರಮೇಶ್ವರನ ಪ್ರತೀಕವಾಗಿ ಈ ಮಗು ನಿನಗೆ ಸಿಕ್ಕಿದೆ. ಹಾಗಿರಬೇಕಾದ್ರೆ ಇದರಿಂದ ಯಾವ ಪ್ರಕೋಪ ವಿಕೋಪ ಆಗೋದಿಲ್ಲ. ಈ ಹಸುಗೂಸು ಮಿಥಿಲೆಗೆ ಶುಭವನ್ನೇ ತರುತ್ತೆ. ಇವಳ ಆಗಮನದಿಂದಲೇ ಮಿಥಿಲೆಯ ಉನ್ನತಿಯು ಉತ್ತಂಗಕ್ಕೆ ಏರುತ್ತೆ ಅಂತ ಹೇಳಿದಾಗ ಜನಕ ಮಹಾರಾಜ ಸಮಾಧಾನದ ಉಸಿರನ್ನು ಬಿಡ್ತಾನೆ. ಮಗುವಿಗೆ ಸೀತೆ ಅಂತ ಹೆಸರಿಡ್ತಾನೆ. ಅದಲ್ಲದೆ ಜನಕನ ಮಗಳು ಜಾನಕಿ ಅಂತ ಕೂಡ ಕರೀತಾನೆ. ಹೀಗೆ ಬರಡಾಗಿ ಸಂಕಷ್ಟಕ್ಕೆ ಒಳಗಾದ ಮಿಥಿಲೆಗೆ ಶ್ರೀಲಕ್ಷ್ಮಿಯಾಗಿ ಬಂದು ಆ ನಗರವನ್ನು ಸಂಪದ್ಭರಿತವನ್ನಾಗಿ ಮಾಡ್ತಾಳೆ ಸೀತೆ. ಈ ರೀತಿ ಸೀತೆಯ ಜನನದ ರೀತಿ ಅತಿ ಸೋಜಿಗವಾಗಿದ್ದು ಎಲ್ಲರಲ್ಲೂ ಕುತೂಹಲವನ್ನು ಹುಟ್ಟಿಸುವಂಥದ್ದಾಗಿರುತ್ತೆ ಮಕ್ಕಳೇ.
ಎಂಥವ್ರಿಗೂ ಎತ್ತಕ್ಕಾಗದ ಧನುಸ್ಸನ್ನ ಆ ಮಗು ಹೇಗೆ ಎತ್ಬಿಡ್ತು ಅಂತ. ಅದು ಕಿರುಬೆರಳಿನಲ್ಲಿ.
ಇದು ಭಗವಂತನ ಕೃಪೆ ಅಂತ ಒಪ್ಪಲೇಬೇಕು.
ಖಂಡಿತ ಮಕ್ಕಳೇ, ಇಂಥ ವಿಷಯಗಳು ಬಂದಾಗ ನಮಗೆ ಭಗವಂತನನ್ನು ನಂಬದೆ ಬೇರೆ ದಾರಿನೇ ಇರೋದಿಲ್ಲ. ಮತ್ತು ಕಷ್ಟಗಳು ಬಂದಾಗ ದೃಢ ಚಿತ್ತದಿಂದ ಭಗವಂತನ ನಾಮಸ್ಮರಣೆ ಮಾಡೋದೊಂದೇ ಮನುಕುಲಕ್ಕಿರುವ ಏಕೈಕ ದಾರಿಯಾಗಿರುತ್ತೆ.